ಸಾದಿ ಅಗೆಲ ಮಲ್ಪುನ ಕಾಮಗಾರಿನ್ ಅರಣ್ಯ ಇಲಾಖೆ ಉಂತಾದ್ಂಡ್. ಉಂದೆನ್ ಖಂಡಿಸಾದ್ ಜನಕುಲು ಕೊಲ್ಲೂರು-ಧರ್ಮಸ್ಥಳ ರಾಜ್ಯ ಹೆದ್ದಾರಿ ಕಾಮಗಾರಿನ್ ಉಂತಾದ್ ಪ್ರತಿಭಟನೆ ಮಲ್ದೆರ್. ಹೆಬ್ರಿ ತಾಲೂಕುದ ಮಠದ ಬೆಟ್ಟುದಲ್ಪ ಪ್ರತಿಭಟನೆ ಮಲ್ತ್‌ದ್ ಅರಣ್ಯ ಇಲಾಖೆದ ವಿರುದ್ಧ ಕೋಪ ತೋಜಾದೆರ್. ಎಲ್ಯ ಸಾದಿರ್ದ್ ದಿನೋಲ ಜನಕ್ಲೆಗ್ ಸಮಸ್ಯೆ ಆವೊಂದಿತ್ತ್ಂಡ್. ಪ್ರತಿದಿನ ಅಪಘಾತಲಾ ಆವೊಂದಿತ್ತ್ಂಡ್. ಮುರಾನಿಯಾತೆ ಈ ಅಪಘಾತೊಡು ಒರಿಯಗ್ ಮಸ್ತ್ ಪೆಟ್ಟಾತ್ಂಡ್. ಅಂಚಾದ್ ಸಾದಿ ಅಗೆಲ ಮಲ್ಪುಲಕ ಜನಕುಲು ಒತ್ತಾಯ ಮಲ್ತ್‌ದ್ ಪ್ರತಿಭಟನೆ ಮಲ್ದೆರ್.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
ಸಿಚುಯೇಷನ್ ಇದೆ, ಮತ್ತೆ ಏನು ರೆಕಾರ್ಡ್ಸ್ ಇದೆ, ಏನ್ ಡಾಕ್ಯುಮೆಂಟ್ಸ್ ಇದೆ, ಅದನ್ನ ಸಬ್ಮಿಟ್ ಮಾಡಕ್ ಹೋಗಿದ್ದಾರೆ. ಮತ್ತೆ ಅವ್ರ ಜೊತೆ ಮಾತಾಡಕ್ ಹೋಗಿದ್ದಾರೆ. ಈಗ ಮೊನ್ನೆ ಬಂದು ಹೋಗಿದ್ದಾರೆ.
ಬಂದು ಹೋಗಿ ಏನಂತ ಹೇಳಿದ್ರು ಸರ್?
ಸ್ಪಾಟ್ ನೋಡ್ಬಿಟ್ಟು ಅವ್ರು ಇವತ್ತು ಕೂಡ ಎ ಡಬ್ಲ್ಯೂ ಅವರು ಅಲ್ಲಿ ಮಾತಾಡಕ್ ಹೋಗಿದ್ದಾರೆ. ಅವರು ಮತ್ತೆ ವಾದಿರಾಜ್ ಶೆಟ್ರು ಹೋಗಿದಾರೆಲ್ಲ ಗೊತ್ತಿಲ್ಲ.
ಅವ್ರನ್ನೆಲ್ಲ ಕರ್ಸಿ ಸರ್ ನೀವು ಇವತ್ತು.
ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಕೊಳ್ಳೇ ಇಲ್ಲ. ನೀವು ಇದು ಕೊಟ್ಟಿದ್ದಾರೆ ಗಿಟ್ಟಿದ್ದಾರೆ ಅಂತ ಅದು ಸುಳ್ಳು ಸರ್. ಅದು ಕೊಡ್ಲಿಲ್ಲ.
ಈಗ ಏನಂದ್ರೆ ಸರ್, ಈಗ ನೀವು ಅವತ್ತು ಹೇಳಿದ್ದು
ನಮ್ಮನ್ನ ಒಂದೇ ಇಲ್ಲೇ ಬಿಟ್ಬಿಡಿ ಸರ್.